ಕಳೆದ 4 ತಿಂಗಳಿಂದ ಚಳ್ಳಕೆರೆ ನಗರದ ತಾಲೂಕ್ ಪಂಚಾಯಿತಿ ಆವರಣದಲ್ಲಿ ಬೈಕೊಂದು ಅನಾಥವಾಗಿ ಇದೆ ಎನ್ನುವಂಥ ತಲೆ ಬರಹದ ಅಡಿಯಲ್ಲಿ ಜನಧ್ವನಿ ಡಿಜಿಟಲ್ ಮೀಡಿಯಾದಲ್ಲಿ ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಬೈಕ್ ಮಾಲೀಕ ಚಳ್ಳಕೆರೆ ನಗರದ ತಾಲೂಕ್ ಪಂಚಾಯಿತಿ ಆವರಣಕ್ಕೆ ದೌಡಾಯಿಸಿ ತನ್ನ ಬೈಕನ್ನು ತೆಗೆದುಕೊಂಡು ಹೋಗಿರುವಂತಹ ಪ್ರಸಂಗವೊಂದು ಗುರುವಾರ ಚಳ್ಳಕೆರೆ ನಗರದಲ್ಲಿ ನಡೆದಿದೆ. ಚಳ್ಳಕೆರೆ ತಾಲೂಕಿನ ಸಾಣಿಕೆರೆ ಗ್ರಾಮದ ಓಬಣ್ಣ ಎನ್ನುವಂಥವರು ಬೈಕ್ ಕೆಟ್ಟ ಹಿನ್ನೆಲೆಯಿಂದ ತನ್ನ ಬೈಕನ್ನು ಚಳ್ಳಕೆರೆ ನಗರದ ತಾಲೂಕ್ ಪಂಚಾಯಿತಿ ಆವರಣದಲ್ಲಿ ನಿಲುಗಡೆ ಮಾಡಿ ಹೋಗಿದ್ದರು. ಇನ್ನು ಜನಧ್ವನಿ ಡಿಜಿಟಲ್ ಮೀಡಿಯಾದಲ್ಲಿ ಗುರುವಾರ ಬೈಕೊಂದು ಕಳೆದ 4 ತಿಂಗಳಿಂದ ಚಳ್ಳಕೆರೆ ನಗರದ ತಾಲೂಕ್ ಪಂಚಾಯಿತಿ ಆವರಣದಲ್ಲಿ ಅನಾಥವಾಗಿ ನಿಂತಿದೆ ಎನ್ನುವಂಥ ತಲೆ ಬರಹದ ಅಡಿಯಲ್ಲಿ ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಬೈಕ್ ಮಾಲೀಕ ಸುದ್ದಿ ತಿಳಿದು ಇನ್ನು ಚಳ್ಳಕೆರೆ ನಗರದ ತಾಲೂಕ್ ಪಂಚಾಯಿತಿ ಆವರಣಕ್ಕೆ ಆಗಮಿಸಿ ತನ್ನ ಬೈಕನ್ನು ರಿಪೇರಿಗಾಗಿ ತೆಗೆದುಕೊಂಡು ಹೋಗಿರುವಂತಹ ಪ್ರಸಂಗ ನಡೆದಿದೆ.
ಅದು ನಾನೇನ್ ಮಾಡಿದೆ, ಕೆಟ್ಟಿತ್ತಲ್ಲ, ದಬ್ಬಕ್ಕಾಗ್ತಿರ್ಲಿಲ್ಲ. ಅಲ್ಲಿ ಸೇಫ್ಟಿ ಇರುತ್ತೆ ಅಂತ ನಿಲ್ಲಿಸ್ದೆ. ಅದನ್ನೇ ಇದು ಮಾಡ್ಬಿಡೋದು.
ಸರಿ, ಆಯ್ತು ಬಿಡು.
ತಿರ್ಗಿ ಹಾಕ್ಬೇಡ್ರಿ.
ಹಾಂ. ಹಾಂ.